ಬ್ರಾಹ್ಮೀ ಮುಹೂರ್ತ ಎಂದರೇನು? ಈ ಸಮಯದಲ್ಲಿ ಎದ್ದೇಳುವುದರಿಂದ ಸಿಗುವ ಪ್ರಯೋಜನಗಳು. ಬ್ರಾಹ್ಮಿ ಮುಹೂರ್ತದಂದು ಎದ್ದರೆ ಸೌಂದರ್ಯ, ಶಕ್ತಿ, ಜ್ಞಾನ, ಬುದ್ಧಿವಂತಿಕೆ ಮತ್ತು ಆರೋಗ್ಯ ಸಿಗುತ್ತದೆ. ನಿಮ್ಮ ಇಡೀ ದಿನ ಶಕ್ತಿಯಿಂದ ತುಂಬಿರುತ್ತದೆ ಮತ್ತು ನೀವು ಎಲ್ಲದರಲ್ಲೂ ಯಶಸ್ವಿಯಾಗುತ್ತೀರಿ. ಬ್ರಾಹ್ಮಿ ಮುಹೂರ್ತದಂದು ಎದ್ದು ನಿಂತು ಉಪಾಸನೆಯನ್ನು ಓದುವುದು ನೇರವಾಗಿ ಪರಮಾತ್ಮನನ್ನು ತಲುಪುತ್ತದೆ. ಮುಂಜಾನೆ 4ರಿಂದ 5:30ರ ನಡುವಿನ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಬ್ರಾಹ್ಮಿ ಮುಹೂರ್ತದಂದು ದೇವರು ನಿಮ್ಮ ಮನೆಗೆ ಬರುತ್ತಾರೆ. ಒಬ್ಬ ವ್ಯಕ್ತಿಯು ಬ್ರಾಹ್ಮಿ ಮುಹೂರ್ತದಂದು ಎಚ್ಚರಗೊಂಡಾಗ ವಾತಾವರಣದಲ್ಲಿ ಹರಡಿರುವ ಧನಾತ್ಮಕ ಶಕ್ತಿಯು ಮನುಷ್ಯನ ದೇಹವನ್ನು ಪ್ರವೇಶಿಸುತ್ತದೆ. ಅದು ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಉಂಟುಮಾಡುತ್ತದೆ. ಬ್ರಾಹ್ಮಿ ಮುಹೂರ್ತದಂದು ಏಳುವ ವ್ಯಕ್ತಿಯು ಉತ್ತಮ ಆರೋಗ್ಯ, ಶಕ್ತಿ, ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಪಡೆಯುತ್ತಾನೆ. ಬ್ರಹ್ಮ ಮುಹೂರ್ತದಂದು ಏಳುವ ವ್ಯಕ್ತಿ ಜೀವನದಲ್ಲಿ ಹೆಚ್ಚು ಯಶಸ್ವಿಯಾಗುತ್ತಾನೆ.